Hi hello ಎಲ್ರಿಗೂ ನಮಸ್ಕಾರ. Welcome back to my new vlog. ನಾನು ನಿಮ್ಮ ಪ್ರೀತಿಯ ಮಂಜುಳಾ. ಇವತ್ತು ಒಂಬತ್ತು ಗಂಟೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ನಾವು ಸುತ್ತಾಡೋಕ್ಕೆ ಎಲ್ಲಾದರೂ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಎಲ್ಲಿ ಹೋಗ್ತಾ ಇದ್ದೀವಿ ಏನು ಅನ್ನೋದನ್ನು ನಾನು ಅಲ್ಲಿ ಹೋಗ್ಬಿಟ್ಟೆ ಹೇಳ್ತೀನಿ. ಸೊ ಸ್ಕಿಪ್ ಮಾಡ್ದೇ ವ್ಲಾಗ್ನ ನೋಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವೀಡಿಯೋಸ್ಗಳು ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ. ಬೆಳಗ್ಗೆ ಒಂಬತ್ತು ಗಂಟೆಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು ರೆಡಿ ಆಗಿಬಿಟ್ಟು ಹೊರಟ್ವಿ. ಯಾರ್ಯಾರೆಲ್ಲ ಹೋಗ್ತಿದ್ವಿ ಅಂತ ಅಂದರೆ, ಸಮ್ಮು ಅವ್ರ ಮಮ್ಮಿದು ರಜೆ ಇತ್ತು. ಸೊ ಗೌರಿ, ಸಮ್ಮು ಅವ್ರ ಮಮ್ಮಿ ಆ್ಯಂಡ್ ನಾನು, ಪಾಪು ಅಷ್ಟೇ ಹೋಗ್ತಾ ಇದ್ವಿ. ನಾವು ರಾಗಿಗುಡ್ಡದಲ್ಲಿರೋ ಆಂಜನೇಯ ಟೆಂಪಲ್ಗೆ ಹೋಗ್ತಾ ಇದ್ವಿ. ಸೊ ಅಲ್ಲಿ ಹೂವು ಹಣ್ಣು ಕಾಯಿ ಎಲ್ಲ ತೊಗೊಂಡ್ವಿ. ಪಾಪು ಮತ್ತು ಗೌರಿ ಸೈಡಲ್ಲೇ ನಿಂತ್ಕೊಂಡಿದ್ರು. ನಮ್ಮ ಏರಿಯಾದಿಂದ ಹದಿನೈದು ಕಿಲೋಮೀಟರ್ ಆಗ್ತಾಯಿತ್ತು ರಾಗಿಗುಡ್ಡ ಆಂಜನೇಯ ಟೆಂಪಲ್ಲು. ಈ ಆಂಜನೇಯ ಟೆಂಪಲ್ಗೆ ಹೋಗಬೇಕಂದ್ರೆ ಯಾವುದೇ ರೀತಿ ಎಂಟ್ರಿ ಫೀಸ್ ಇರಲ್ಲ, ಫ್ರೀ ಎಂಟ್ರಿ ಇರುತ್ತೆ. ಯಾರು ಬೇಕಾದರೂ ಬರ್ಬೋದು. ಆ್ಯಂಡ್ ಎಂಟ್ರಿ ಆದ ತಕ್ಷಣವೇ ಫುಲ್ ಸರ್ಕಲ್ ಥರ ರೌಂಡಾಗಿ ಹೋಗಬೇಕು. ಸೊ ಅದೊಂಥರ ತುಂಬ ಚೆನ್ನಾಗಿದೆ, ನೀಟಾಗಿ line by line. In case ತುಂಬ ರಶ್ ಇದ್ರೂ, ತುಂಬ ಜನ ಇದ್ರೂ ನೀಟಾಗಿ ಹೋಗ್ಬೋದು. ತುಂಬ ಚೆನ್ನಾಗಿದೆ ಸರ್ಕಲ್ ಥರ ಹೋಗೋದು. ಇಲ್ಲಿ ಸರ್ಕಲ್ ಥರ ರೌಂಡ್ ಹಾಕ್ಕೊಂಡು ಬರ್ತೀವಲ್ಲ, ಸೊ ಇಲ್ಲಿನೇ ಗಣಪತಿ ಇರೋದು. ನಮಸ್ಕಾರ ಮಾಡಿಕೊಂಡು ಕಾಣಿಕೆನ ಹಾಕಿದ್ವಿ ಇಲ್ಲಿ. ಇದ್ರ ನೆಕ್ಸ್ಟು ತುಂಬ ದೊಡ್ಡ ಗಣಪತಿ ಇತ್ತು. ಅದ್ರ ಪಕ್ಕದಲ್ಲೇ ನವಗ್ರಹ ಪೂಜೆನ ಮಾಡಿದರು. ಅಲ್ಲಿ ಐದು ಪ್ರದಕ್ಷಿಣೆ ಹಾಕಿದ್ವಿ. ಆ್ಯಂಡ್ ಪಾಪುನು ನಾನು ನಡ್ಸ್ಕೊಂಡು ಐದು ಪ್ರದಕ್ಷಿಣೆನ ಹಾಕಿಸ್ದೆ. ರಾಜರಾಜೇಶ್ವರಿ ಮೂರ್ತಿ ಒಂದಿರುತ್ತೆ, ಆಮೇಲೆ ಮಹಾಗಣಪತಿದೊಂದಿರುತ್ತೆ. ಅಲ್ಲಿ ಫೋಟೋ ವೀಡಿಯೋ ತೊಗೊಳಂಗಿರಲಿಲ್ಲ. ನೀವು ಒಂದ್ಸರಿ ಹೋಗಿ ನೋಡಿದ್ರೆ ನಿಮಗೇನೆ ಗೊತ್ತಾಗುತ್ತೆ. ನೆಕ್ಸ್ಟು ಆಂಜನೇಯ ಟೆಂಪಲ್ಲು. ಅಲ್ಲಿ ಹೋಗಬೇಕು ಅಂದರೆ ಮೆಟ್ಲುಗಳನ್ನ ಹತ್ಕೊಂಡು ಹೋಗಬೇಕು. ಅದು ಸಪ್ರೇಟಾಗಿದೆ. ಮತ್ತು ಅಲ್ಲಿ ಪೂಜೆ ಹೋಮಗಳನ್ನೆಲ್ಲ ಮಾಡಿಸ್ತಾ ಇದ್ದರು. ಅಲ್ಲಿ ಫೋಟೋಸು ವೀಡಿಯೋಸ್ಗೆ ಅಲಾವ್ ಇರಲಿಲ್ಲ, ಪರ್ಮಿಷನ್ ಇರಲಿಲ್ಲ. ಹಾಗಾಗಿ ನಾನು ಮೊಬೈಲ್ನ ಆಫ್ ಮಾಡಿದ್ದೆ. ಮೆಟ್ಲು ಹತ್ಕೊಂಡು ಹೋಗಬೇಕಾದ್ರೆ ನಾನು ಒಂದಿಷ್ಟು ವೀಡಿಯೋ ಕ್ಲಿಪ್ಪಿಂಗ್ಸ್ನ ತಗೊಂಡಿದ್ದೆ. Chini, Chini, smile smile please.
ಟೆಂಪಲ್ ಮುಂದೆಗಡೆನೆ ಅಂದರೆ ಗ್ರೌಂಡಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಈ ತ್ರಿಮೂರ್ತಿಗಳ ಮೂರ್ತಿನ ಕೆತ್ತನೆ ಮಾಡಿದ್ದಾರೆ. ಲಾಸ್ಟ್ ಟೈಮು ನಾನು ಹೋದಾಗ ನೋಡಿರಲಿಲ್ಲ. ಆಲ್ರೆಡಿ ನಾನು ಈ ರಾಗಿಗುಡ್ಡ ಟೆಂಪಲ್ಗೆ ಒಂದು ಸಾರಿ ವಿಸಿಟ್ ಮಾಡಿದ್ದೀನಿ, ಬಟ್ ಆವಾಗ ನಾನು ನೋಡಿರಲಿಲ್ಲ. ಪ್ರಸಾದ ತಗೊಳ್ಬೇಕು ಅಂತ ಹೋಗ್ತಾ ಇದ್ವಿ. ಸೊ ಆವಾಗ ಮೂರ್ತಿಗಳನ್ನ ನೋಡ್ಕೊಂಡು ಬನ್ನಿ ಅಂತ ಹೇಳಿದ್ರು. ಸೊ ಇವಾಗ ನೀವೇ ನೋಡ್ತಾ ಇರ್ಬೋದು ಈ ಮೂರ್ತಿಗಳನ್ನು ಯಾವಾಗ ಕೆತ್ತಿದ್ದಾರೆ, ಅದ್ರದ್ದು ಡೀಟೇಲ್ಸ್ ಎಲ್ಲ ಕೂಡ ಕೊಟ್ಟಿದ್ದಾರೆ ಇಲ್ಲಿ. ಲಾಸ್ಟ್ ಟೈಮ್ ಈ ಕಡೆ ಬಂದಿದ್ರೆ ಚೆನ್ನಾಗಿರ್ತಿತ್ತಲ್ಲ, ಗೊತ್ತಾಗ್ತಿತ್ತು. ಮೂರ್ತಿಗಳನ್ನ ನೋಡಿಕೊಂಡು ಪ್ರಸಾದ ತಗೊಳ್ಳೋದಕ್ಕೆ ಅಂತ ಬಂದ್ವಿ. ಅಷ್ಟರಲ್ಲಾಗಲೇ ಪ್ರಸಾದಕ್ಕೆ ತುಂಬಾ ದೊಡ್ಡ ಕ್ಯೂ ಇತ್ತು. ಪರವಾಗಿಲ್ಲ ಅಂದ್ಬಿಟ್ಟು ಕ್ಯೂ ಅಲ್ಲಿ ನಿಂತ್ಕೊಂಡು ಒಂದು ಸ್ವಲ್ಪ ಪ್ರಸಾದ ತೊಗೊಂಡು ಬಂದ್ವಿ. ನಾವಿಲ್ಲಿ ನಿಂತ್ಕೊಂಡಿದ್ವಲ್ಲ ಈ ಪ್ಲೇಸಲ್ಲಿ ಒಂದು ಬುಕ್ ಸ್ಟಾಲ್ ಇದೆ, ತುಂಬಾ ಚೆನ್ನಾಗಿದೆ. ಅಲ್ಲಿ ಎಲ್ಲ ಥರದ ಬುಕ್ಸ್ಗಳು ಸಿಗುತ್ತೆ. ಅದ್ರ ಮುಂದೆಗಡೆ ಗಾರ್ಡನ್ ಇದೆ. ಸೊ ಆ ಗಾರ್ಡನ್ನಲ್ಲಿ ಪಾಪುದು ಒಂದೆರಡು ಫೋಟೋಸು ಮತ್ತು ವೀಡಿಯೋಸ್ ತೆಗಿಯೋಣ ಅಂತ ಅಂದ್ಕೊಂಡೆ. ಬಟ್ ಆದರೆ ಅವಳು ನಿಲ್ತಾನೆ ಇರಲಿಲ್ಲ, ಬರೀ ಓಡೋಗ್ತಾನೆ ಇದ್ಲು. ನೀವೇ ನೋಡ್ತಾ ಇರ್ಬೋದು ಅವಳು ಹೆಂಗೆ ಓಡೋಗ್ತಾ ಇದ್ದಾಳೆ ಅಂತ.
ಮ್ಯಾಗ್ ನೋಡು, ಹಿಂದೆ ಕರ್ಕೊ. ನೀನು ಕ್ಯಾಪು.
ಮತ್ತು ಈ ಪ್ಲೇಸಲ್ಲಿ ನಾವು ಲಾಸ್ಟ್ ಟೈಮ್ ಹೋಗಿ ವಿಸಿಟ್ ಮಾಡಿದಾಗ ನೀರು ಬರ್ತಾಯಿತ್ತು. ಬಟ್ ಈ ಸರಿ ಅಲ್ಲಿ ನೀರೇನು ಬರ್ತಾ ಇರಲಿಲ್ಲ, ಹಾಗೆಯೇ ಖಾಲಿ ಖಾಲಿಯಾಗಿತ್ತು. ನೀರು ಬರ್ತಾಯಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಪಾಪು ಅಂತೂ ಟೆಂಪಲ್ಗೆ ಹೋದಾಗೆಲ್ಲ ದೇವ್ರು ನೋಡಿದ ತಕ್ಷಣ ಕೈ ಮುಕ್ಕೊಂಡು ನಿಂತ್ಕೊಂಡ್ಬಿಡ್ತಾಳೆ. ಅವ್ರ ಅಜ್ಜಿ ಹೇಳ್ತಾಯಿದ್ರು ಈ ಕಡೆ ತಿರುಗ್ಬಿಟ್ಟು ನಮಸ್ಕಾರ ಮಾಡು ಅಂತ. ಅವಳು ಬರೀ ರೌಂಡ್ ಆಗ್ತಾ ಇದ್ಲು, ನೀವೇ ನೋಡ್ತಾ ಇರ್ಬೋದು.
ಅಲ್ಲಪ್ಪ, ಅವಳಲ್ಲ, ಅಲ್ಲಿ ಅಲ್ಲಿ ಮೇಲೆ ಇಲ್ವಾ ಆಂಜನೇಯ? ನೋಡಿ ಶಂಭ ಶಂಭ
ಅಲ್ಲಿಂದ ನಾವು ಹೋಟೆಲಿಗೆ ಬಂದ್ವಿ, ತಿಂಡಿ ತಿನ್ನೋಣ ಅಂದ್ಬಿಟ್ಟು. ಗೌರಿ ಮತ್ತು ಸಮು ಹಸುವಾಗ್ತಾಯಿದೆ ಅಂತ ಅಂದರು. ಆ್ಯಂಡ್ ಪಾಪುಗೂ ಏನಾದರೂ ತಿನ್ಸೋಣ ಅಂದ್ಬಿಟ್ಟು ಹೋಟೆಲಿಗೆ ಬಂದು ನಾವು ಮೂರು ಜನ ದೋಸೆ ತೊಗೊಂಡ್ವಿ. ಪಾಪುಗೆ ಮತ್ತು ಗೌರಿಗೆ ಐಸ್ ಕ್ರೀಮ್ ತೊಗೊಂಡ್ವಿ. ಪಾಪುಗೆ ಮ್ಯಾಂಗೋ ಫ್ಲೇವರ್ ಐಸ್ ಕ್ರೀಮ್ನ ಕೊಡಿಸ್ತು. ಆ್ಯಂಡ್ ಗೌರಿ ಮತ್ತು ಸಮ್ಮುಗೆ ಇಬ್ರಿಗೂ ಒಂದೇ ಫ್ಲೇವರ್ ಸ್ಟ್ರಾಬೆರಿ ಫ್ಲೇವರ್ನ ಕೊಡಿಸ್ತು.
ನೀನು ಇದರೆಲ್ಲ ಶೇರ್ ಮಾಡ್ಕೊ.
ಹ್ಮ್?
ಬಾಯ್. ಏ.
ತಿಂಡಿ ಎಲ್ಲ ತಿನ್ಕೊಂಡು ಬಸ್ ಸ್ಟಾಪಿಗೆ ಬಂದ್ವಿ. ಹಿಂದೆ ತಿರುಗಿ ನೋಡಿದ್ರೆ ಅಲ್ಲಿ ರಿಲಯನ್ಸ್ ಮಾರ್ಕೆಟ್ ಇತ್ತು. ಇನ್ನೂ ಟೈಮ್ ಇತ್ತು, ಟ್ವೆಲ್ ಓ ಕ್ಲಾಕ್ ಕೂಡ ಆಗಿರಲಿಲ್ಲ. ಟ್ವೆಲ್ ಓ ಕ್ಲಾಕಿಗೆ ಟೆನ್ ಮಿನಿಟ್ಸ್ ಏನೋ ಇತ್ತು. ಸೊ ಹೋಗಿ ಬರೋಣ ಅಂದ್ಬಿಟ್ಟು ರಿಲಯನ್ಸ್ ಮಾರ್ಕೆಟ್ಗೆ ಹೋದ್ವಿ. ಅಲ್ಲಿ ಲಿಫ್ಟಲ್ಲಿ ತೊಗೊಂಡಿರೋ ವೀಡಿಯೋ ಕ್ಲಿಪ್ಪಿಂಗು. ನಾವು ಪಾಪುಗೆ ಒಂದಿಷ್ಟು ಡ್ರೆಸ್ ನೋಡೋಣ ಅಂದ್ಬಿಟ್ಟು ಹೋಗಿದ್ದೆ. ಬಟ್ ಅಲ್ಲಿ ಝೀರೋ ಟು ಒನ್ ಇಯರು ಆ ಥರ ಎಲ್ಲ ಇರಲಿಲ್ಲ, ಟೂ ಇಯರ್ಸಿಂದ ಸ್ಟಾರ್ಟ್ ಆಗ್ತಾಯಿತ್ತು. ಬಟ್ ಪಾಪುಗೆ ದೊಡ್ಡದಾಗುತ್ತೆ ಅಂದ್ಬಿಟ್ಟು ನಾನು ಡ್ರೆಸ್ನ ತೊಗೊಳ್ಳಿಲ್ಲ.
ಅವ್ನು ಕಲ್ಸಿದೀನಿ, ಅವ್ನ ಕೈಲಿ ಕೊಟ್ಟು ಕಲ್ಸಿದೀನಿ.
ಇಲ್ಲಿ ಡ್ರೆಸ್ ಕಲೆಕ್ಷನ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಮೆನ್ಸ್ಗೆ ಆ್ಯಂಡ್ ವಿಮೆನ್ಸ್ಗೆ, ಮಕ್ಕಳಿಗೆ party wear and occasions wear, daily wear and ಶೂಸ್ಗಳು and sandals, ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ಗಳಿದೆ. ಬಟ್ಟೆಗಳಂತೂ ಮಕ್ಕಳಿಗೆ ಹೇಳಿ ಮಾಡಿಸ್ದಂಗಿರುತ್ತೆ. ಆ್ಯಂಡ್ ನಮ್ಮ ಏರಿಯಾದಲ್ಲಿರೋ ಡಿಮಾರ್ಟ್ಗಿಂತ ಸ್ಮಾರ್ಟ್ ನನಗೆ ತುಂಬಾ ಇಷ್ಟ ಆಯಿತು.
ಈ ರಿಲಯನ್ಸ್
ಇಲ್ಲಿ ಒಂದಿಷ್ಟು ಬ್ಯೂಟಿ ಪ್ರಾಡಕ್ಟ್ಗಳನ್ನ ತೊಗೊಂಡ್ವಿ, ಲೈಕ್ ಫೇಸ್ ವಾಶು, ಮತ್ತು ಈ ಬೇಸಿಗೆಗಂತೂ ಸನ್ಸ್ಕ್ರೀನ್ ಬೇಕೇ ಬೇಕು, ಸನ್ಸ್ಕ್ರೀನ್ ತೊಗೊಂಡ್ವಿ. ಮತ್ತು ಒಂದಿಷ್ಟು ಚಾಕ್ಲೇಟ್ಸ್ ತೊಗೊಂಡ್ವಿ, ಮಕ್ಕಳಿಗೆ ಸು ಸ್ನ್ಯಾಕ್ಸು ತೊಗೊಂಡ್ವಿ.
ಬಿಸ್ಕೆಟ್
ಪಾಪು ಅಂತೂ ಬಟ್ಟೆ ಸೆಕ್ಷನಲ್ಲಿ ಹೋದಾಗ ಬಿಟ್ಟು ಬರ್ತಾನೇ ಇರಲಿಲ್ಲ, ಅದು ಇದು ಅದು ಇದು ಅಂತಾನೇ ಇದ್ಲು. ಮತ್ತು ಲಿಫ್ಟಲ್ಲಿ ಕೆಳಗಡೆ ಬಂದುಬಿಟ್ಟು ಕೌಂಟ್ರಲ್ಲಿ ಬಿಲ್ಲೆಲ್ಲ ಮಾಡಿಸ್ಕೊಂಡು ಬಸ್ ಸ್ಟಾಪಿಗೆ ಬಂದ್ವಿ. ಟೂ ತರ್ಟಿ ಆಗಿತ್ತು ನಾವು ನಮ್ಮ ಏರಿಯಾಗೆ ಬಂದಾಗ. ಸೊ ತುಂಬ ಬಿಸಿಲು ಬೇರೆ ಇತ್ತಲ್ಲ, ಸೊ ಹಂಗಾಗಿ ಮತ್ತೊಂದು ಸರಿ ಜ್ಯೂಸ್ ಕುಡಿಯೋಣ ಅಂದ್ಬಿಟ್ಟು ಬಾದಾಮ್ ಮಿಲ್ಕ್ ಆರ್ಡರ್ ಮಾಡಿಬಿಟ್ಟು ಕುಡಿತಾ ಇದ್ವಿ.
ಕುಡಿದಿದ್ದೇನು?
ಮನೆಗೆ ಬಂದ್ವಿ. ಮನೆಗೆ ಬರಬೇಕಾದ್ರೆ ಅವಳು ತಾನೇ ಮೆಟ್ಲು ಹತ್ಕೊಂಡು ಬರಬೇಕು ಅಂತ ಅಂತ ಇದ್ಲು. ಸೊ ಹಾಗೇ ಅವಳನ್ನ ನಿಧಾನಕ್ಕೆ ಮೆಟ್ಲು ಹತ್ಸ್ಕೊಂಡು ನಡ್ಸ್ಕೊಂಡು ಕರ್ಕೊಂಡು ಬಂದ್ವಿ. ಮನೆಗೆ ಬಂದ ತಕ್ಷಣವೇ ಫಸ್ಟು ಪಾಪುದು ಡ್ರೆಸ್ ಎಲ್ಲ ಚೇಂಜ್ ಮಾಡಿಬಿಟ್ಟು ಅವಳನ್ನ ಫ್ರೆಶ್ ಅಪ್ ಮಾಡಿದೆ. ಆ್ಯಂಡ್ ನಾನು ಕೂಡ ಫ್ರೆಶ್ ಅಪ್ ಆಗಿ ಒಂದು ಸ್ವಲ್ಪ ಹೊತ್ತು ಆಟ ಆಡಿದ್ಲು. ಆಮೇಲೆ ತುಂಬ ನಿದ್ದೆ ಬಂದಿತ್ತು ಅಂದ್ಬಿಟ್ಟು ಅವಳಿಗೆ ನಾ ಮಲಗಿಸ್ದೆ. ಆ್ಯಂಡ್ ನಾನು ಮತ್ತು ಈವ್ನಿಂಗು ಅಡುಗೆ ಎಲ್ಲ ಮಾಡಿಕೊಂಡೆ. ಗೌರಿದು ಬರ್ಡೇ ಪಾರ್ಟಿ ಇತ್ತು ಅಂದ್ಬಿಟ್ಟು ಬರ್ಡೇ ಸೆಲೆಬ್ರೇಷನ್ ಮಾಡ್ತಾರೆ ಅಂತ ಅವ್ರ ಮನೆಗೆ ಹೋದ್ವಿ. ಪಾಪು ಅಂತೂ ಇವಾಗ ಗೊತ್ತಾಗ್ಬಿಡುತ್ತೆ ಅವಳಿಗೆ, ಕೇಕೆಲ್ಲ ಇಟ್ಬಿಟ್ರೆ ಬರ್ಡೇ ಸೆಲೆಬ್ರೇಷನ್ ಆಗ್ತಾ ಇದೆ ಅಂತ. ಸೊ ಹ್ಯಾಪಿ ಹ್ಯಾಪಿ ಅನ್ನೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ.
ತುಂಬಾ ಖುಷಿಯಾಗಿದ್ಲು.
ಕೇಕ್ ಇನ್ನು ಕಟ್ ಮಾಡೋದಕ್ಕಿಂತ ಮುಂಚೆ ಎಲ್ಲ ಏನೋ ಗೊತ್ತಿಲ್ಲ, ಈ ಸರಿ ಅವಳು ಸ್ಪಾರ್ಕಲ್ ನೋಡಿದ ತಕ್ಷಣ ಭಯ ಪಟ್ಕೊಂಡ್ಬಿಟ್ಲು. ಅದು ಸ್ಪಾರ್ಕಲ್ ಸ್ಪ್ರೆಡ್ ಆದ ತಕ್ಷಣವೇ ಹೆದರ್ಕೊಂಡ್ಬಿಟ್ಲು. ಕೇಕ್ ಹತ್ರನೇ ಹೋಗಲಿಲ್ಲ ಆ್ಯಂಡ್ ಕೇಕು ತಿನ್ನಲಿಲ್ಲ ಅವಳು. ಯಾರು ಕರೆದ್ರೂ ಹೋಗ್ತಾನೇ ಇರಲಿಲ್ಲ, ಅವ್ರ ಅಪ್ಪನೊಬ್ರನ್ನ ಬಿಟ್ಟು.
ಹ್ಮ್ ಸಾಕ ಸಾಕ ಸಾಕ. Happy happy birthday.
Happy birthday ಮಾಡೋಣ.
ಇಲ್ಲ ಬೇಬಿಯ ಆರೋ ಇಲ್ಲ ನೋಡು. ಇಲ್ಲ ಬೇಬಿ, ಇಲ್ಲ ಐತ್ ನೋಡಿಲ್ಲ, ಇಲ್ಲ ಐತ್ ನೋಡಿಲ್ಲ.
ಸ್ಮೈಲ್ ಎಲ್ಲ ಹೋಯ್ತು ಅವಳದು.
ಬೇಬಿ, ಇಲ್ಲ ಐತ್ ನೋಡಿಲ್ಲ.
ಹೋಪ್ ಈ ವಿಡಿಯೋ ಎಲ್ಲರೂ ಎಂಜಾಯ್ ಮಾಡಿರ್ತೀರಾ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನಾನು ನಿಮಗೆ ಸಿಗ್ತೀನಿ ಒಂದು ಹೊಸ ವ್ಲಾಗ್ ಜೊತೆಗೆ. Thank you so much for watching this video and bye.